ಪ್ರೆಸೆಂಟ್ ತುಂಬ ಜನರು ನೋಡಿದ್ರೆ ಮಂಡಿ ನೋವು ಮಂಡಿ ನೋವು ಅಂತ ಓಡಾಡುತ್ತೆ. ವಯಸ್ಸಾದವರಲ್ಲ, ಈ ಏಜ್ನಲ್ಲಿರ್ತಕ್ಕಂಥವ್ರು ಹಂಗೇನು ಮಾಡ್ತಿರ್ತಾರೆ. ಅಲ್ಲಿ ಡಾಕ್ಟ್ರೆಲ್ಲ ನೋಡಿದಾಗ ಹೇಳ್ತಾರೆ, ನೋಡಪ್ಪ ನಿಮ್ಮದು ಜೆಲ್ ಜೆಲ್ಲೆಲ್ಲ ನೀ ಕ್ಯಾಪ್ಸಲ್ಲಿ ಇರುತ್ತೆ, ಜೆಲ್ಲೆಲ್ಲ ಡ್ರೈ ಆಗಿಬಿಟ್ಟಿದೆ, ಅದರಲ್ಲಿ ಭಾಳ ಡಿಫಿಷಿಯನ್ಸಿ ಇದೆ, ಜೆಲ್ ಡಿಫಿಷಿಯನ್ಸಿ ಇದೆ, ಅದರಿಂದ ಮಂಡಿಗಳು ಹೊಂದಿಕೊಂಡು ಉಜ್ಜುತ್ತಾ ಇದೆ, ಅದು ಮಂಡಿ ಸವಕಳಿ ಆಗೋ ಸಾಧ್ಯತೆಗಳೆಲ್ಲ ಇದೆ, ಅಥವಾ ಸೌದಿದೆ ಅಥವಾ ಸವಕಳಿ ಆಗೋ ಸಾಧ್ಯತೆಗಳಿದೆ, ಜೆಲ್ ಡಿಫಿಷಿಯನ್ಸಿ ಆಗಿದೆ. ಇವೆಲ್ಲಕ್ಕೂ ಕಾರಣ ನೀ ಕ್ಯಾಪ್ ಜೆಲ್ ಭಾಳ ಡಿಫಿಷಿಯೆಂಟ್ ಆಗಿರುತ್ತೆ ಬಾಡಿನಲ್ಲಿ. ಯಾಕೆ? ತಾಮಸಿಕವಾದಂತಹ ಹೈ ಸ್ಪೈಸಿ ಆಹಾರ ಅಥವಾ ತಾಮಸಿಕವಾದಂತಹ ಆಹಾರಗಳನ್ನ ತಗೊಳ್ತಕ್ಕಂಥದ್ದು, ಬಾಯಿಗೆ ಏನೆಲ್ಲ ರುಚಿ ಅದನ್ನೆಲ್ಲ ತಿಂತಕ್ಕಂಥದ್ದು, ಜಂಕ್ ಫುಡ್ ತಿನ್ನೋದು, ಎಕ್ಸಸೈಸ್ ಇಲ್ಲ, ಬ್ಯಾಡ್ ಲೈಫ್ ಸ್ಟೈಲ್, ಇವೆಲ್ಲ ಸರಿ ಮಾಡ್ಕೊಬೇಕು. ಏನು ಹೆಲ್ತಿ ಲೈಫ್ ಸ್ಟೈಲ್ ಹೇಳಿದ್ದೆ ಅದನ್ನೆಲ್ಲವನ್ನು ಫಾಲೋ ಮಾಡಬೇಕು. ಅದರ ಜೊತೆಗೆ ಮಂಡಿಯ ಜೆಲ್ಲನ್ನು ರಿಕವರ್ ಮಾಡಲಿಕ್ಕೆ, ನೀ ಕ್ಯಾಪ್ ಹೆಲ್ತನ್ನು ರಿಕವರ್ ಮಾಡಲಿಕ್ಕೆ ಏನು ಮಾಡಬಹುದು? ಕಂಟಿನ್ಯೂಸ್ ಆಗಿ ಒನ್ ಮಂತ್ ಮಾಡಿ ನಿಮಗೆ ಚೇಂಜಸ್ ಡೆಫಿನೆಟ್ ಇರುತ್ತೆ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚೇಂಜಸ್ ಅಂತ ಇರುತ್ತೆ. ತ್ರೀ ಮಂತ್ಸ್ ಕಂಟ್ ಅಟ್ಲೀಸ್ಟ್ ಟೂ ಮಂತ್ಸ್ ಮಾಡಿದ್ರೆ ಶೇಕಡ ನೈಂಟಿ ಪರ್ಸೆಂಟು ಈ ನೀ ಕ್ಯಾಪ್ ಜೆಲ್ಸ್ ಆಲ್ಮೋಸ್ಟ್ ನಿಮಗೆ ರಿಕವರ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ಆದರೆ ನೀವು ಸರಿಯಾಗಿ ಫಾಲೋ ಮಾಡಬೇಕು. ಸರಿಯಾದ ಆಹಾರ ಪದ್ಧತಿಯನ್ನು ತಗೊಂಡು ಮಧ್ಯಾಹ್ನ ಊಟದಲ್ಲಿ ಎರಡೆರಡು ಚಮಚ ತುಪ್ಪ, ಸಾಯಂಕಾಲ ಎರಡೆರಡು ಚಮಚ ತುಪ್ಪವನ್ನು ಬಳಸ್ತಾ ಮ ಏನು ಮಾಡಬೇಕು, ಮಂಡಿಗೆ ಎಳ್ಳೆಣ್ಣೆಯನ್ನು ಹಚ್ಚಬೇಕು. ಏನು ಸ್ಪೆಸಿಫಿಕ್ ಕೇಳಿಸ್ಕೊಳ್ಳಿ, ಮಂಡಿಗೆ ರಾತ್ರಿ ಹೊತ್ತು, ಬೆಳಿಗ್ಗೆ ಮತ್ತು ರಾತ್ರಿ ಹಚ್ಚಿದ್ರೆ ತುಂಬ, ಎರಡು ಹೊತ್ತು ಹಚ್ಚಿದ್ರೆ ತುಂಬ ಉತ್ತಮ. ಇಲ್ಲ ಅಟ್ಲೀಸ್ಟ್ ರಾತ್ರಿ ಹೊತ್ತು ಮಲಗುವ ಮುಂಚೆ ಎರಡು ಮಂಡಿಗೂ ಒಂದು ಅರ್ಧ ಗಂಟೆ ಮುಂಚೆ ಎಳ್ಳೆಣ್ಣೆಯನ್ನು ಅಪ್ಲೈ ಬೆಚ್ಚಗೆ ಬಿಸಿ ಮಾಡಿಕೊಂಡು ಎಳ್ಳೆಣ್ಣೆಯನ್ನು ಹಚ್ಚಿರಿ. ಹಚ್ಚಿದ ಮೇಲೆ ಏನು ಮಾಡಿ, ಅದು ನಿಮ್ಮ ಹತ್ತಿರದಲ್ಲಿ ಒಂದಿಷ್ಟು ನುಗ್ಗೆ ಸೊಪ್ಪು, ಒಂದೊಂದು ಮಂಡಿಗೆ ಇಷ್ಟಿಷ್ಟು ಬೇಕಾಗುತ್ತೆ. ಒಂದು ಮಂಡಿಗೆ ಒಂದಿಷ್ಟು ನುಗ್ಗೆ ಸೊಪ್ಪು, ಒಂದಿಷ್ಟು ಹುಣಸೆ ಸೊಪ್ಪು, ಒಂದಿಷ್ಟು ನುಗ್ಗೆ ಸೊಪ್ಪು, ಒಂದಿಷ್ಟು ಹುಣಸೆ ಸೊಪ್ಪು, ಒಂದು ಎಕ್ಕದ ಎಲೆ. ಇದು ಪ್ರಮಾಣ ಎಕ್ಕದ ಎಲೆ ಒಂದೇ ಇರಬೇಕು. ನುಗ್ಗೆ ಸೊಪ್ಪು ಮತ್ತು ಹುಣಸೆ ಸೊಪ್ಪು ಮಂಡಿ ಕಟ್ಟಲಿಕ್ಕೆ ನಿಮ್ಮದು ದೊಡ್ಡ ಮ ಒಬೇಸಿದ್ರೆ ಸ್ವಲ್ಪ ದಪ್ಪ ಇರುತ್ತೆ, ಇಲ್ಲ ಮ ಚಿಕ್ಕವರಿದ್ರೆ ಬಾಡಿ ಸಣ್ಣ ಇದ್ದರೆ ಸ್ವಲ್ಪ ಸಣ್ಣ ಇರುತ್ತೆ, ನೋಡಿಕೊಂಡು ಸೊಪ್ಪು ಎಷ್ಟು ಬೇಕು ಅಂತಕ್ಕಂಥದ್ದನ್ನ ತಗೊಳ್ರಿ. ಅದನ್ನು ಒಂದಿಷ್ಟು ಹುಣಸೆ ಸೊಪ್ಪು, ಒಂದಿಷ್ಟು ನುಗ್ಗೆ ಸೊಪ್ಪು, ಒಂದು ಎಕ್ಕದೆಲೆ ತಗೊಂಡು ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿ, ಮಿಕ್ಸಿ ಆಡ್ಸಂಗಿಲ್ಲ, ಜಜ್ಜಿ ಪೇಸ್ಟ್ ಮಾಡಿ ಅದಕ್ಕೊಂದು ಎರಡು ಚಮಚ ಹರಳೆಣ್ಣೆ ಹಾಕ್ರಿ. ಹರಳೆಣ್ಣೆ ಏನು ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆ ಹಾಕಿ ಬಾಂಡಿನಲ್ಲಿ ಮೆಲ್ಲ ಬಿಸಿ ಮಾಡಿ ಹುರಿರಿ, ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗುತ್ತೆ. ಅದನ್ನು ಮಂಡಿಯ ಮೇಲೆ, ಇಲ್ಲಿ ಈ ಮಂಡಿಯ ಮುಂಭಾಗದಲ್ಲಿ ಈ ನೀ ಕ್ಯಾಪ್ ಏನಿದೆ, ಈ ನೀ ಕ್ಯಾಪ್ನ ಮುಂಭಾಗದಲ್ಲಿ ಮತ್ತು ನೀ ಕ್ಯಾಪ್ನ ಹಿಂಭಾಗದಲ್ಲಿ, ಈ ಈಗ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಎರಡು ಕಡೆಯೂ ಆ ಆ ಸೊಪ್ಪಿನ ಪೇಸ್ಟನ್ನು ಅಪ್ಲೈ ಮಾಡಿ ಒಂದು ಬಟ್ಟೆ ಹಾಕಿ ಕಟ್ಟಿಬಿಡ್ರಿ. ಎರಡು ಮಂಡಿಗಳಿಗೂ ಹಾಗೆ ಹಾಕಿ ಕಟ್ಟಿಬಿಟ್ರೆ ಏನಾಗುತ್ತೆ, ನೀ ಕ್ಯಾಪ್ ಜೆಲ್ಸು ರಿಕವರ್ ಆಗ್ತಾ ಹೋಗುತ್ತೆ. ಒಂದು ದಿನಕ್ಕಾಗುತ್ತೆ ಅಂತ ಹೇಳಲ್ಲ, ಟೂ ಮಂತ್ಸ್ ಕಂಟಿನ್ಯೂಸ್ಲಿ ಮಾಡಿದ್ರೆ ಮಿರಾಕಲ್ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ನೀ ಕ್ಯಾಪ್ ರಿಪ್ಲೇಸ್ಮೆಂಟ್ ಮಾಡೋ ಅವಶ್ಯಕತೆ ಬರಲ್ಲ, ರಿಕವರ್ ಆಗುತ್ತೆ. ಒಂದು ಇದೊಂದು ಮಾಡ್ಬೋದು. ಇಲ್ಲ ಮಿನಿಮಮ್ ಕಂಡೀಷನಿಂದ ಆಗ್ತಾನೆ ಸ್ಟಾರ್ಟ್ ಆಗಿದೆ ಅಂತ ಅಂದರೆ the tapping methodology ಅಂತ ಕರಿತೀವಿ. ಆ ಟ್ಯಾಪಿಂಗ್ ಮೆಥಡಾಲಜಿ ಮಾಡೋದ್ರ ಮೂಲಕ ನೀ ಕ್ಯಾಪನ್ನು ಕೂಡ ರಿಕವರ್ ಮಾಡ್ಕೊಬೋದು. ಏನು ಏನು ಮಾಡೋ ಹಾಗಿಲ್ಲ. ಈ ಮಂಡಿ ಏನಿದೆ, ಮಂಡಿ ಈ ಕುತ್ಕೊಂಡಿರೋ ಪೊಸಿಷನಲ್ಲಿ ಮಂಡಿ ಏನಿದೆ, ಮಂಡಿಯನ್ನು ಸ್ವಲ್ಪ ಹೀಗೆ ಕಾಲಿನ ತನಕ ಸ್ಟ್ರೈಟಾಗಿ ಹಿಂಗೆ ನೀಡ್ಕೊಂಡು ಮಂಡಿಯನ್ನು ಈ ಫಾರ್ಮ್ನಲ್ಲಿ ಟ್ಯಾಪಿಂಗ್ ಮಾಡಬೇಕು. ಸ್ವಲ್ಪ ಚುರುಗುಡ್ಬೇಕು ನಿಮಗೆ ಮಂಡಿ, ನಿಮಗೆ ನೀವೇ ಮಾಡ್ಕೋಬೇಕು. ಚುರು ಚುರುಗುಡ್ಬೇಕು, ಲೈಟಾಗಿ ಚುರು, ತುಂಬ ಒಡೆದು ಕೆಂಪಗ ನೋವಾಗಂಗಲ್ಲ, ಚುರುಗುಡ್ಬೇಕು. ಅಷ್ಟನ್ನು ಮಾಡೋದ್ರ ಜೊತೆಗೆ ಮತ್ತೆ ನಿಂತ್ಕೊಳ್ಬೇಕು. ನಿಂತ್ಕೊಂಡು ಹಿಂಭಾಗದಲ್ಲಿ ಮತ್ತು ಮುಂಭಾಗದಲ್ಲಿ ಈ ಮಂಡಿ ಏನು ಬರುತ್ತೆ, ಈಗ ನಿಂತ್ಕೊಂಡು ನಿಮ್ಮ ಮನೆಯವ್ರು ಯಾರಾದರೂ ಇರ್ತಾರೆ ಸ್ಟ್ರೈಟ್, ಆಗ ನಿಂತ್ಕೊಂಡು ಅದರಲ್ಲಿ ಟ್ಯಾಪಿಂಗ್ ಮಾಡಿಸ್ಕೊಳ್ಳಿ. ನೀವು ಕಾಲಲ್ಲಿ ಸ್ಟ್ರೈಟ್ ನಿಂತ್ಕೊಳ್ಳಿ, ಬಗ್ಗಿ ಅವ್ರು ಹೊಡಿತಾರೆ, ಮೊಣಕೈನಲ್ಲಿ ಟ್ಯಾಪಿಂಗ್ ಮಾಡಿಸ್ಕೊಳ್ಳಿ ಮೇ ಹಿಂಭಾಗ ಮತ್ತು ಮುಂಭಾಗದಲ್ಲಿ. ಅದರಿಂದ ಏನಾಗುತ್ತೆ, definitely knee cap health improvement ಆಗುತ್ತೆ. ಹೆಂಗಾಗುತ್ತೆ? ಬರೀ ಹೊಡೆಯೋದ್ರಿಂದ ಇಂಪ್ರೂವ್ ಆಗುತ್ತೆ ಡಾಕ್ಟ್ರೇ ಅಂತಂದರೆ ಹೌದು ಆಗುತ್ತೆ. ಲೈಟಾಗಿ ಚುರುಗುಡೋ ಥರ ಹೊಡಿತೀರಲ್ಲ, ಬ್ರೈನಿಗೆ ಮೆಸೇಜ್ ಕಳಿಸುತ್ತೆ ಅಲ್ಲಿ ಏನೋ ಹಾಕ್ತಾ ಇದೆ ಅಂತ. ಬ್ರೈನಿಗೆ ಮೆಸೇಜ್ ಹೋಗುತ್ತೆ ಡೈರೆಕ್ಟ್ ಕಾಂಟ್ಯಾಕ್ಟ್. ಅವಾಗ ಏನಾಗುತ್ತೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿ ಅಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿದೆ ಅದನ್ನೆಲ್ಲ ನರಿಶ್ಮೆಂಟ್ ಮಾಡ್ಕೊಂಡ್ಬಿಡುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಹೋಗಿ. ಬ್ರೈನ್ ಮೆಸೇಜ್ ಅದಕ್ಕೆ ಏನೇನಾಗಿದೆ ಅಲ್ಲಿ ಏನೇನು ರಿಪೇರಿ ಮಾಡ್ಕೋಬೇಕು ಅನ್ನೋದನ್ನ ಬ್ರೈನ್ ಮೆಸೇಜ್ ಕಳಿಸುತ್ತೆ. ಆಗ ಬಂದು ಅದೆಲ್ಲವನ್ನು ಕೂಡ ಬಾಡಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರ ಮೂಲಕ ಅದೆಲ್ಲವನ್ನು ಕೂಡ ನಾರ್ಮಲ್ ಆಗ್ತಾ ಹೋಗುತ್ತೆ. ಟ್ವೆಂಟಿ ಒನ್ ಡೇಸ್ ಮಾಡಿ ಮಿರಾಕಲ್ ಚೇಂಜಸ್ ಇರುತ್ತೆ, ಡೌಟೇ ಪಡಬೇಡಿ. ಇದೆಲ್ಲ ಸೆಲ್ಫ್ ಹೀಲಿಂಗ್ ಮೆಕ್ಯಾನಿಸಮ್ಸ್. ಹಿಂದೆ ಇದ್ಯಾವುದು ಹೊಸ್ತಲ್ಲ, ಹಿಂದೆ ಪ್ರತಿಯೊಬ್ಬರು ಮನೆಯಲ್ಲೂ ಇವೆಲ್ಲ ಪೂರ್ವಕಾಲದಲ್ಲಿ ನೀವು ಮಾಡ್ಕೊಳ್ತಾ ಇದ್ದೀರಿ, ಅದನ್ನು ಬಿಟ್ಟು ಬಿಟ್ಟಿದ್ದೀರಿ. ಆದ ಕಾರಣ ವಾಪಸ್ ನಾವು ಹೇಳೋ ಪರಿಸ್ಥಿತಿ ಬಂದಿದೆ ಅಷ್ಟೆ. ಇಷ್ಟನ್ನು ಫಾಲೋ ಮಾಡಿಕೊಂಡ್ರೆ there is no doubt at all knee cap gels recover ಆಗುತ್ತೆ. ಮತ್ತು ನೀ ಕ್ಯಾಪ್ಸ್ ಕೂಡ ಸ್ಟ್ರೆಂತ್ ಆಗುತ್ತೆ. ಮತ್ತು ನೀ ಕ್ಯಾಪ್ಸ್ಗಳಿಗೆ ಏನಾರು ಎಕ್ಸಸೈಸ್ ಮಾಡ್ಕೊಬೇಕು ಅಂದರೆ ಚೇರ್ ಮೇಲೆ ಕುತ್ಕೊಂಡು ಚೇರ್ ಕೆಳಗಡೆ ಏನು ಮಂಡಿ ಹತ್ತಿರ ತೊಡೆ ಹತ್ತಿರ ತೊಡೆ ಕೆಳಗಡೆ ನೀವು ಒಂದು ದಿಂಬನ್ನು ಹಾಕ್ಕೊಂಡು ಕಾಲುಗಳನ್ನು ಹೀಗೆ ಇಟ್ಕೊಂಡು ಮಂಡಿಯಿಂದ ಕೆಳಗಡೆ ಲಿಫ್ಟ್ ಲಿಫ್ಟ್ ಮಾಡಬೇಕು. ಹೀಗೆ ನೀವು ಕೂತ್ಕೊಂಡು ಹೀಗೆ ಲಿಫ್ಟ್ ಮಾಡಬೇಕು. ಆಗ ಸ್ವಲ್ಪ ನೀ ಕ್ಯಾಪ್ಗೂ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ, ಮಸಲ್ಸ್ ಎಲ್ಲ ಸ್ಟ್ರೆಂತ್ ಆಗುತ್ತೆ. ಇವೆಲ್ಲ ಇನ್ನೊಂದು ಏನಂದರೆ ಮೇಜರಾಗಿ ನೀ ನೀ ಪೇನ್ ಯಾಕೆ ಬರ್ತದೆ ಗೊತ್ತಾ? ನಾವು ಮಂಡಿ ಏನಿದೆ, ನೀ ಕ್ಯಾಪ್ಸ್ ಏನಿದೆ, ಬರೀ ಸ್ಟ್ರೈಟಾಗಿರೋದಕ್ಕಲ್ಲ, ಬರೀ ಅರ್ಧಂಬರ್ಧ ಬೆಂಡ್ ಆಗ್ಲಿಕ್ಕಲ್ಲ, ಅದು ಪೂರ್ತಿ ಬೆಂಡ್ ಆಗಲಿಕ್ಕೆ ಭಗವಂತ ಮೆಕ್ಯಾನಿಸಮ್ ಕೊಟ್ಟಿರ್ತಕ್ಕಂಥದ್ದು. ನಾವೇನು ಮಾಡ್ತಾ ಇದ್ದೀವಿ, ಊಟ ಮಾಡೋಕ್ಕೆ ಚೇರೇ ಬೇಕು, ನೆಲ ಕೂರಲ್ಲ. ವಾಶ್ರೂಮ್ಗೆ ಹೋಗ್ಬೇಕಾ, ವೆಸ್ಟರ್ನ್ ಸಿಸ್ಟಮೇ ಬೇಕು. ಯಾರು ಮಂಡಿನ ಪೂರ್ತಿ ಮಡ್ಚೋರೇ ಇಲ್ಲ.
ಇಲ್ಲ, ಕರೆಕ್ಟ್.
ಆಗೇನಾಯಿತು, ಅರ್ಧಂಬರ್ಧ ಆ್ಯಕ್ಟಿವ್ ಇಷ್ಟೇ ಆಯಿತು. ಎಷ್ಟು ಈಗಿನ ವಯಸ್ಸು, ಈಗಿನ ಪ್ರೆಸೆಂಟ್ ಜನ್ರೇಷನ್ ಯಾರಿದ್ದಾರೆ, ಈ ಒಂದು ಮನೇಲಿ ಯಾರೋ ಒಂದು ನಲ್ವತ್ತು ವರ್ಷ ಐವತ್ತು ವರ್ಷ ಅರವತ್ತು ವರ್ಷ ಥರ ಇದ್ದಾರೆ, ನೆಲ್ಲ ಕುತ್ಕೊಳ್ಳಿ ಅಂದ್ರೆ ಅವ್ರಿಗೆ ಕೂರಕ್ಕಾಗ್ತಲ್ಲ. ಯಾಕಂದ್ರೆ ನಾವು ಮಾಡಿರ್ತಕ್ಕಂತಹ ಬ್ಯಾಡ್ ಮಾಲ್ ಪ್ರಾಕ್ಟೀಸ್, ಹೆಂಗೆ ಕೂರಬೇಕು, ಹೆಂಗೆ ತಿನ್ಬೇಕು, ಇದನ್ನೆಲ್ಲ ನಾವು ಪೂರ್ತಿ ಹಾಳು ಮಾಡ್ಬಿಟ್ಟಿದ್ದೀವಿ. ಚೇರ್ ಮೇಲೆ ಕೂತ್ಕೊಂಡು ಭಾಳ ಸಿರಿ ಸಂಪತ್ತಿನ ಒಂದು ಪ್ರತೀಕ ಅಂದ್ಕೊಂಡು ಏನು ಫಾಲೋ ಮಾಡ್ತಿದ್ವಿ, ಇದು ಪೂರ್ತಿ ರಾಂಗ್ ಕಾನ್ಸೆಪ್ಟ್. ನೆಲದ ಮೇಲೆ ಕೂತ್ಕೊಂಡು ತಿನ್ನಬೇಕು, ಬಗ್ಗಿ ವಾಶ್ರೂಮ್ ಇಂಡಿಯನ್ ಸಿಸ್ಟಮ್ ಯೂಸ್ ಮಾಡಬೇಕು, ಹೊಟ್ಟೆ ಎಲ್ಲ ಹಿಸ್ಕತ್ತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲೇನು ಚೇರ್ ಮೇಲೆ ಕೂತ್ಕೊಂಡು ನ್ಯೂಸ್ ಪೇಪರ್ ಇಟ್ಕೊಂಡು ನೋಡುವಂಥ ಜಾಗನ ಅದು. ಆದರೆ ನಾವೇನು ಮಾಡ್ತಿದ್ವಿ, ಅದು ಏನು ಲಕ್ಸುರಿಯಸ್ ಲೈಫ್ ಅಂತ ಅಂದ್ಕೊಂಡು ಹೆಲ್ತನ್ನು ಪೂರ್ತಿ ಹಾಳು ಮಾಡ್ಕೊಳ್ಳೋದು ಲಕ್ಸುರಿಯಸ್ ಲೈಫ್ ಅಲ್ಲ, ಪರಮ ದರಿದ್ರವಾದಂಥ ಜೀವನ ಶೈಲಿ ಅದೆಲ್ಲ.
ಹ್ಮ್ ಹ್ಮ್
ಅದು ನಮ್ಮ ಪೂರ್ವಿಕರು ಏನು ಹಿಂದೆ ನಿಮ್ಮ ಪೂರ್ವಿಕರು ಏನೆಲ್ಲ ಫಾಲೋ ಮಾಡ್ತೀರಿ ಅದನ್ನು ಫಾಲೋ ಮಾಡಿದ್ರೆ ನಿಮ್ಮ ಆರೋಗ್ಯ ಏನೂ ಸಮಸ್ಯೆ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್
ಯಾವಾಗ ನಾವು ಲಕ್ಸುರಿಯಸ್ ಲೈಫು, ಸಿರಿ ಸಂಪತ್ತು ಈ ಥರ ನಾವು ಅಂದ್ಕೊಂಡು ಹೋಗ್ತೀವಿ, ಕಂಫರ್ಟ್ ಝೋನ್ ಅಂತ, ನಮ್ಮ ಆರೋಗ್ಯ ಹಾಳಾಗುತ್ತೆ. ನೀವು ದಯಮಾಡಿ ಇಂಡಿಯನ್ ಸಿಸ್ಟಮ್ಸ್ಗೆ ಹೋಗಿ ವೆಸ್ಟರ್ನ್ ಕಬೋರ್ಡ್ ಯೂಸ್ ಮಾಡಬೇಡಿ ವಾಶ್ರೂಮ್ನಲ್ಲಿ, ಮತ್ತು ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡೋದನ್ನು ಬಿಟ್ಬಿಟ್ರಿ, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಿರಿ, ನೆಲದ ಮೇಲೆ ಕೂತ್ಕೊಂಡು ಟಿ ವಿ ನೋಡ್ರಿ, ನೆಲದ ಮೇಲೆ ಕೂತ್ಕೊಂಡು ಮಾತಾಡ್ರಿ, ಮಂಡಿ ಎಲ್ಲ ಮಡಚಿರುತ್ತೆ, ತುಂಬ ಭಾಳ ಆ್ಯಕ್ಟಿವ್ ಆಗಿರುತ್ತೆ.
ಹ್ಮ್ ಹ್ಮ್
ಇದನ್ನು ಫಾಲೋ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನೀ ಇಶ್ಯೂಸ್ ಬರೋದಿಲ್ಲ. ಇಷ್ಟನ್ನು ಫಾಲೋ ಮಾಡಿ.
ಕೆಲವೊಂದು ಜನ ಕುರ್ಚಿ ಬರೀ ಕುಂದ್ರೋದೆಲ್ಲ ಕುರ್ಚಿ ಮೇಲೇನೆ ಕುಂದಿರ್ತಾರೆ ಭಾಳ ಜನ ಆಲ್ಮೋಸ್ಟ್.
ಅವ್ರು ಕುಂತು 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 ನೀ ಕ್ಯಾಪ್ಸ್ ಏನಾಗಿದೆ, ಕುಂತ್ಕೊಳ್ಳೋಕಷ್ಟೇ ಅಭ್ಯಾಸ ಆಗೈತೆ, ಫೈಬರ್ಸ್ ಹಾಗೆ ಡೆವಲಪ್ ಆಗಿ ಹಾಗೆ ಇದಿರುತ್ತೆ.
ಹಾ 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 ಹ್ಮ್
ವಾಪಸ್ ಮಡಚ್ಲಿಕ್ಕೆ ಹೋದರೆ ಮಡ್ಚಕ್ಕಾಗಲ್ಲ, ಅವ್ರ ಕಾಲು ಪೂರ್ತಿ ಮಡ್ಚಕ್ಕಾಗಲ್ಲ.
ಹ್ಮ್ ಹ್ಮ್
ಮಡ್ಚಕ್ಕೋರ ಕಟ್ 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 ಅಂತ ಶಬ್ದ ಬರುತ್ತೆ, ಯಾಕಂದ್ರೆ ಫೈಬರ್ಸ್ ಅಷ್ಟಕ್ಕೆ ಫಿಕ್ಸ್ ಆಗಿಬಿಟ್ಟಿದೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅವರೇ ಹಾಳು ಮಾಡ್ಕೊಂಡಿರೋದು, ಅದು ಭಗವಂತ ಮಾಡೋದಲ್ಲ, ಅವರೇ ಹಾಳು ಮಾಡ್ಕೊಂಡಿರೋದು. ಕಂಫರ್ಟ್ ಝೋನಿಂದ ಎದ್ದು ಆಚೆ ಬಂದ್ರೇ ಅವ್ರು ಸರಿ ಹೋಗೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಮತ್ತು ವಾಕಿಂಗ್ ಸ್ಲೋ ಹಾಕೊಂದು ಕಂಪಲ್ಸರಿ ಮಾಡಬೇಕು.
ಎಸ್.
ಮತ್ತು ತುಂಬ ಒಬೇಸ್, ನಾವು ಹೇಳ್ತೀವಿ, ಏ ಒಬೇಸಿಂದ ಮಂಡಿ ನೋವು ಬಂದಿದೆ, ಯಾಕೆ ನಮ್ಮ ತಾತ ಅಜ್ಜಿ ಎಲ್ಲ ಎಪ್ಪತ್ತು ಕೆ ಜಿ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಇರಲಿಲ್ಲ, ಅವ್ರಿಗೆ ಯಾವ ಮಂಡಿ ನೋವಿತ್ತು?
ಹ್ಮ್ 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 ಹ್ಮ್
ಒಬೇಸ್ ಅನ್ನೋದು ಒಂದು ಕಾರಣ, but not a major reason.
hmm ಹ್ಮ್ ಹ್ಮ್ ಹ್ಮ್
ಅದು ಮೇಜರ್ ರೀಸನ್. ಒಬೇಸ್ ಅನ್ನೋದು ಒಂದು ಕಾರಣ ಅಷ್ಟೇ, ಅದು ಮೇಜರ್ ರೀಸನ್ ಅಲ್ಲ. ನಿಮ್ಮ ಲೈಫ್ ಸ್ಟೈಲೇ ಬ್ಯಾಡ್ ಲೈಫ್ ಸ್ಟೈಲ್ ಅದೇ ಮೇಜರ್ ಕಾರಣ. ಅದನ್ನು ತಿದ್ಕೊಳ್ರಿ, ಅದನ್ನು ತಿದ್ಕೊಂಡ್ರೆ ನೀ ಕ್ಯಾಪ್ ಇಶ್ಯೂಸ್ ಏನೋ ಬರಲ್ಲ.
ಹ್ಮ್
ಮೂಳೆ ಸೌಕಳಿ ಇರ್ತಕ್ಕಂಥದ್ದು ಕೂಡ ರಿಕವರ್ ಮಾಡ್ಕೊ, outer layer of the bone ಏನು ಸವಿತೆ ಅದು ಕೂಡ ನಾನೀಗ ಹೇಳಿರೋ ಈ ಪದ್ಧತಿ ಏನಿದೆ ಆ ಪೇಸ್ಟ್ ಮಾಡಿ ಅಪ್ಲೈ ಮಾಡಿದ್ರೆ ಅದನ್ನು ಡೆಫಿನೆಟ್ಲಿ ರಿಕವರ್ ಆಗುತ್ತೆ.
ಹ್ಮ್ ಹ್ಮ್
ಇಂಟೇಕ್ ಆಗಿ ತುಪ್ಪ ಮಾತ್ರ ಚೆನ್ನಾಗಿ ಕೊಡಬೇಕು, ಅದ್ರಲ್ಲಿ ಡೌಟ್ ಬೇಡ.
ಹ್ಮ್ ಹ್ಮ್ ಹ್ಮ್
ತುಪ್ಪ ಚೆನ್ನಾಗಿ ಕೊಡಬೇಕು, ಒಳ್ಳೆ ಹಣ್ಣು ಸೊಪ್ಪು ತರಕಾರಿ ಇವುಗಳನ್ನು ಬಳಸಬೇಕು. ಇಷ್ಟನ್ನು ಮಾಡಿದ್ರೆ ಡೆಫಿನೆಟ್ಲಿ ರಿಕವರ್ ಆಗುತ್ತೆ.
ಹ್ಮ್.